ಸಂಗಮದ ತ್ರಿವೇಣಿ ಸಂಗಮಕ್ಕೆ ಪ್ರವೇಶ ಮಾಡುವಂಥ ಮಹಾದ್ವಾರ ನಂದಿ ದ್ವಾರ. ಇಲ್ಲಿಂದನೇ ತ್ರಿವೇಣಿ ಸಂಗಮಕ್ಕೆ ಎಲ್ಲರೂ ಹೋಗುವಂಥ ಮುಖ್ಯ ದ್ವಾರ. ಪವಿತ್ರ ಸ್ನಾನಕ್ಕೆ ನಾವೇನು ಹೋಗ್ತೀವಿ, ಅದು ಪ್ರವೇಶ ದ್ವಾರ ನೋಡಿ. ಇದು ಲಕ್ಷಾಂತರ ಕೋಟ್ಯಾಂತರ ಜನ ಈ ರಸ್ತೆಯಲ್ಲಿ ಹೋಗ್ತಾರೆ. ಇದು ನಾವು ಬೆಳಗಿನ ಜಾವ ಈಗ 4 ಗಂಟೆನಲ್ಲಿ ಇದ್ದೀವಿ. 4 ಗಂಟೆನಲ್ಲಿ ಎಷ್ಟು ಜನ ಇದ್ದಾರೆ. ಸರ್, ನಾವು ನೋಡಿ ರಾತ್ರಿ ಈ ಕಡೆಯಿಂದ ಬಂದಿದ್ದು. ಇದು ಈ ಕಡೆಯಿಂದ ಎಂಟ್ರೆನ್ಸ್ ಇದೆ ನೋಡಿ. ಸರ್, ಗಾಡಿಗಳು ಬಿಡ್ತಾರೆ ಸರ್. ಹಾಂ, ಸರ್, ಮೈಯೆಲ್ಲ ಬಿಸಿ ಆಯ್ತು ಇಷ್ಟೆಲ್ಲ ನಡ್ಕೊಂಬಂದಿದ್ದಕ್ಕೆ. ಹಾಂ, ಏನು ಚಳಿ? ಹೌದು ಹೌದು. ಸರ್, ಚಳಿ ತಡೀಲಿಲ್ಲರು ಶೂ ಎಲ್ಲ ಬಿಟ್ಬಿಟ್ಟಲ್ಲ, ಎಲ್ಲಿ ಮಾಡ್ತೀರಾ? ಬನ್ನಿ ಸರ್, ಬಿಸಿಲಿದೆ. ಹಾಂ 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 ಅಂತ ವೆದರ್ ಏನಿಲ್ಲ, ಇದಿಲ್ಲ ಸರ್, ಭಯ ಪಡೋಂಥ ವೆದರ್ ಇಲ್ಲ. ಮುಂದಿನ ತಿಂಗಳು ಬಂದರೆ ಇನ್ನೂ ಕಮ್ಮಿ ಆಗ್ಬಿಡ್ತದೆ ಸರ್ ಇದು ಬಿಸಿ ಚಳಿ. ಇದು ಒಳ್ಳೆ ಸಿಸ್ಟಮ್ ಸರ್ ಇದು ರೋಡು. ತಾರ್ ಹಾಕಂಗಿಲ್ಲ, ಜಲ್ಲಿ ಹಾಕಂಗಿಲ್ಲ. ಹಾಂ.
ಟೆಂಪ್ರರಿ ಕೆಲಸ.
ಹಾಂ.
ಏನಿಲ್ಲ, ಒಂದು ವರ್ಷದಿಂದ ಮಾಡಿದ್ದಾರೆ ಸರ್ ಎಲ್ಲ. ಹಾಂ.
ಏನು ಸಂಪಾದನೆ ಇಲ್ಲ.
ಸರಿ ಸರ್.
ಸರ್ಕಾರಕ್ಕೆ.
ಇದರಿಂದನಾ ಸರ್? ಸರ್, ಇದರಿಂದ 2 ಕೋಟಿ ಉತ್ತರ ಪ್ರದೇಶ ಸರ್ಕಾರಕ್ಕೆ, ಲಕ್ಷ ಕೋಟಿ ಆದಾಯ.
ಹಿಂಗಿದ್ರೆ ಟ್ರೈನು, ಬಸ್?
ಹ್ಞೂ ಸರ್, 2 ಲಕ್ಷ ಕೋಟಿ ಆದಾಯ ಇದೆ. ಇವ್ರು ಖರ್ಚು ಮಾಡಿರೋದು 9,000 ಕೋಟಿ. ಹಾಂ ಸರ್, ಪ್ರತಿಯೊಂದು ದುಡ್ಡು ಬರುತ್ತಲ್ಲ. ಈಗ ಏರ್ಪೋರ್ಟು, ಫ್ಲೈಟ್ಸ್ಗಳು ಜಾಸ್ತಿ ಆಪ್ರೇಟ್ ಆಗ್ತವೆ, ಟ್ರೈನು, ಆಮೇಲೆ ಹೋಟೆಲ್ನವರು, ಆಟೋ ರಿಕ್ಷಾದವರು. ಸರ್, ಆಟೋ ರಿಕ್ಷಾ ಓಡಾಡ್ತು ಅಂದರೆ ಎಷ್ಟು ಓಡಾಡ್ತವೆ ಅಷ್ಟು. ಇಲ್ಲ, ಎಲೆಕ್ಟ್ರಿಕ್ ಆದರೆ ಎಲೆಕ್ಟ್ರಿಕ್ ಕನ್ಸಂಪ್ಷನ್ ಆಗ್ತದೆ, ಕರೆಂಟ್ ಗೌರ್ಮೆಂಟ್ಗೆ ಬರ್ತದೆ ದುಡ್ಡು. ಡೀಸೆಲ್ ಆದರೆ ಡೀಸೆಲ್ ಖರ್ಚಾಗ್ತದಲ್ಲ ಸರ್. ಡೀಸೆಲ್ಗೆ ಟ್ಯಾಕ್ಸ್ ಇರ್ತದಲ್ಲ ಗೌರ್ಮೆಂಟ್ನಲ್ಲಿ. ನಾಳೆ ನಾವು ಅರಳಿ ಘಾಟ್ಗೆ ಹೋಗ್ಬಿಡೋದು ಸರ್, ಅರಳಿ ಘಾಟ್. ಸೆಕ್ಟರ್ 14, 4 ಮೆಡಿಕಲ್. ಒಟ್ಟು 25 ಸೆಕ್ಟರ್ ಮಾಡಿದ್ದಾರೆ ಸರ್. ಹಾಂ.